ವೀಕ್ಷಕ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಬಿಜಾಪುರ ಮಾರುಕಟ್ಟೆಯಲ್ಲಿ 10 ಕೆಜಿಯ ಟೊಮೆಟೊ ಬೆಲೆ ನೋಡೋದಾದರೆ 20 ರೂಪಾಯಿಯಿಂದ 60 ರೂಪಾಯಿವರೆಗೆ 10 ಕೆಜಿಯ ಟೊಮೆಟೊ ಬೆಲೆ ಇದೆ. ಹಾಗೆ ಬದಾಮಿಯಲ್ಲಿ 10 ಕೆಜಿಯ ಟೊಮೆಟೊಗೆ 60 ರೂಪಾಯಿಯಿಂದ 100 ರೂಪಾಯಿವರೆಗೆ ಇದ್ದು, ಬಾಗಲಕೋಟೆಯಲ್ಲಿ ಕೂಡ 10 ಕೆಜಿಯ ಟೊಮೆಟೊಗೆ 60 ರೂಪಾಯಿಯಿಂದ 80 ರೂಪಾಯಿವರೆಗೆ ಹೋಲ್ಸೇಲ್ ರೇಟು ಇದೆ. ಹಾಗೆ ಧಾರವಾಡದಲ್ಲಿ 10 ಕೆಜಿಯ ಟೊಮೆಟೊಗೆ 60 ರೂಪಾಯಿದಿಂದ 100 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಹುಬ್ಬಳ್ಳಿಯಲ್ಲಿ ಕೂಡ 80 ರೂಪಾಯಿಯಿಂದ ಹಿಡಿದು 120 ರೂಪಾಯಿವರೆಗೆ ಟೊಮೆಟೊ ಬೆಲೆ ಇದೆ 10 ಕೆಜಿಗೆ. ಹಾಗೆ ಬೆಳಗಾವಿನಲ್ಲಿ 10 ಕೆಜಿ ಟೊಮೆಟೊಗೆ 80 ರೂಪಾಯಿದಿಂದ 120. ಹಾಗೆ ಮೈಸೂರಲ್ಲಿ 10 ಕೆಜಿಯ ಟೊಮೆಟೊಗೆ 80 ರೂಪಾಯಿದಿಂದ 100 ರೂಪಾಯಿವರೆಗೆ ರೇಟು ಇದೆ. ಹಾಗೆ ರಾಯಚೂರಿನಲ್ಲಿ ಕೂಡ 80 ರೂಪಾಯಿದಿಂದ 120 ರೂಪಾಯಿವರೆಗೆ ರೇಟು ಇದೆ. ಹಾಗೆ ದಾವಣಗೆರೆಯಲ್ಲಿ ನೋಡೋದಾದರೆ ಟೊಮೆಟೊ ಬೆಲೆ 50 ರೂಪಾಯಿದಿಂದ 13 ಅಂದರೆ 130 ರೂಪಾಯಿವರೆಗೆ ರೇಟು ಇದೆ. ಕೆಜಿಗೆ 5 ರೂಪಾಯಿದಿಂದ 13 ರೂಪಾಯಿವರೆಗೆ ದಾವಣಗೆರೆ ಮಾರುಕಟ್ಟೆಯಲ್ಲಿ ಇದೆ. ಹಾಗೆ ಜಮಖಂಡಿಯಲ್ಲಿ ಕೂಡ 30ರಿಂದ 80 ರೂಪಾಯಿವರೆಗೆ ರೇಟು 10 ಕೆಜಿಗೆ ಟೊಮೆಟೊ ಬೆಲೆ ಇದೆ. ಗುಲ್ಬರ್ಗದಲ್ಲಿ 10 ಕೆಜಿಯ ಟೊಮೆಟೊಗೆ 60 ರೂಪಾಯಿದಿಂದ 100 ರೂಪಾಯಿವರೆಗೆ ರೇಟು ಇದೆ. ಇದು ಇಂದಿನ ಟೊಮೆಟೊ ಮಾರುಕಟ್ಟೆ ಬೆಲೆ ಆಗಿದೆ.